ಇಂದು ದಿನಾಂಕ ಇಪ್ಪತ್ತೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಗತಿಪರ ಸಂಘಟನೆಗಳ ವತಿಯಿಂದ ಮಹಾತ್ಮ ಅಯ್ಯನ್ ಕಾಳಿ ಅವರ ನೂರ ಅರವತ್ತೆರಡನೇ ಜಯಂತಿಯನ್ನು ಗುಂಡ್ಲುಪೇಟೆ ಪಟ್ಟಣದಲ್ಲಿ ಆಚರಿಸಲಾಯಿತು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಕಾವಲುಪಡೆ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ರವರು, ಅಯ್ಯನ್ ಕಾಳಿ ಅವರು ಕೇರಳದಲ್ಲಿ ಅಸ್ಪೃಶ್ಯತೆಯ ವಿರುದ್ಧ ಹೋರಾಟ ಮಾಡಿದ ಮಹಾನ್ ಸಮಾಜ ಸುಧಾರಕರು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ನಿವೃತ್ತ ಶಿಕ್ಷಕರು ಹಾಗೂ ಕನ್ನಡ ಪರ ಹಿರಿಯ ಹೋರಾಟಗಾರರಾದ ಬ್ರಹ್ಮಾನಂದ್ರವರು ಕೂಡ ಮಾತನಾಡಿ, ಅಯ್ಯನ್ ಕಾಳಿ ಅವರು ದಲಿತರು, ಹಿಂದುಳಿದವರ ಬಗ್ಗೆ ಅಯ್ಯನ್ ಕಾಳಿ ಅವರ ಹೋರಾಟ ಅಪಾರವಾಗಿ ಒಂದು ಸಮಾಜ ಸುಧಾರಣೆ ಮಾಡುವ ನಿಟ್ಟಿನಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಿದವರು ಎಂದರು. ಹಾಗೆಯೇ ವಕೀಲರಾದ ಕಾಳಸ್ವಾಮಿಯವರು ಮಾತನಾಡಿ, ಅಯ್ಯನ್ ಕಾಳಿ ಅವರು ಕೇರಳದ ತಿರುವಾಂಕೂರಿನಲ್ಲಿ ಸಾವಿರದ ಎಂಟುನೂರ ಅರವತ್ತ್ಮೂರು ಆಗಸ್ಟ್ ಇಪ್ಪತ್ತೆಂಟರಂದು ಜನಿಸಿದರು. ಇವರು ಪುಲೆಯ ಸಮಾಜಕ್ಕೆ ಸೇರಿದವರಾಗಿದ್ದು ಸಾವಿರದ ಒಂಬೈನೂರ ಏಳರಲ್ಲಿ ಸಾಧಜನ ಪರಿಸಾಲಿನ ಸಂಘ ಎಂಬ ಸಂಸ್ಥೆಯನ್ನು ಕಟ್ಟಿ ಅದರ ಮುಖಾಂತರ ಅಸ್ಪೃಶ್ಯತೆ ವಿರುದ್ಧ ಹೋರಾಟ ಮಾಡಿದರು. ಹಾಗೂ ಸಾವಿರದ ಒಂಬೈನೂರ ಏಳರಲ್ಲಿ ಕೇರಳದಲ್ಲಿ ಅಸ್ಪೃಶ್ಯರಿಗೆ ಮೊಟ್ಟ ಮೊದಲ ಬಾರಿಗೆ ಸಾರ್ವಜನಿಕವಾಗಿ ದೇವಸ್ಥಾನ ಪ್ರವೇಶ ಮಾಡುವಂತೆ ಹೋರಾಟ ಮಾಡಿ ಯಶಸ್ವಿಯಾದರು. ಹಾಗೂ ಮೊದಲ ಬಾರಿಗೆ ಕಾರ್ಮಿಕ ಸಂಘಟನೆಯನ್ನ ಮಾಡಿ ಕೂಲಿ ಕಾರ್ಮಿಕರ ಪರವಾಗಿ ಹೋರಾಟ ಮಾಡಿದರು. ಇವರು ಕುಲವರ ಹೆಣ್ಣು ಮಕ್ಕಳು ರವಿಕೆ ಧರಿಸುವ ಹಾಗಿರಲಿಲ್ಲ, ಅದನ್ನು ಕೂಡ ನಿಷೇಧಿಸಿದರು. ಹಾಗೂ ಇವರ ಹೋರಾಟವನ್ನು ಕಂಡ ಮಹಾತ್ಮ ಗಾಂಧೀಜಿಯವರು ಕೂಡ ಇವರನ್ನು ಮಹಾತ್ಮ ಎಂದು ಕರೆದರು. ಇವರು ಶಾಸಕರಾಗಿಯೂ ಕೂಡ ಕೆಲಸ ನಿರ್ವಹಿಸಿದರು. ಈ ಸಂದರ್ಭದಲ್ಲಿ ಹಾಜರಿದ್ದ ಛಲವಾದಿ ಆರ್ ಸೋಮಣ್ಣ, ಕಾವಲುಪಡೆ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್, ಎಸ್ ಮುಬಾರಕ್, ಸಾದಿಕ್ ಪಾಷಾ, ಮಂಟೇಶ್ ವಡ್ಡಗೇರಿ, ಚಿಕ್ಕಬೆಳ್ಳಯ್ಯ, ಮಾದೇಶ್, ದೇವರಾಜ್, ಮಲ್ಲಯ್ಯ, ಮಿಮಿಕ್ ರಾಜು ಹಾಜರಿದ್ದರು.
ಆತ್ಮೀಯ ನಾಗರಿಕ ಬಂಧುಗಳೇ, ಇವತ್ತು ನಮ್ಮ ಮಹಾತ್ಮ ಅಂತ ಹೆಸರಾಗಿರ್ತಕ್ಕಂತಹ ಮಹಾತ್ಮ ಗಾಂಧಿನೇ ಇವರಿಗೆ ಮಹಾ ಇವರಿಗೆ ಮಹಾತ್ಮ ಎಂದ ಹೇಳಿದ ಏಕೈಕ ವ್ಯಕ್ತಿ ಕೇರಳ ರಾಜ್ಯದ ಅಯ್ಯನ್ಕಾಳಿರವರು. ಅವರು ಇವತ್ತು ಅವರ ಜಯಂತ್ಯೋತ್ಸವದ ಈ ಶುಭ ಸಂದರ್ಭದಲ್ಲಿ ಅವ್ರ ಬಗ್ಗೆ ಹೆಚ್ಚು ವಿವರಣೆ ಗೊತ್ತಿಲ್ಲದವರು ಕೆಲವು ಮಾತುಗಳನ್ನ ಮಾತ್ರ ನಾನು ಆಡಕ್ಕೆ ಇಷ್ಟಪಡ್ತೇನೆ. ಅಸ್ಪೃಶ್ಯತೆ ವಿರುದ್ಧವಾಗಿ ಅಂದಿನ ಕಾಲಮಾನದಲ್ಲಿ ಅವರು ಹೋರಾಟ ಮಾಡಿದ ಮಹಾನ್ ವ್ಯಕ್ತಿ ಅಂತಾನೆ ಹೇಳ್ಬೋದು. ಹಾಗಾಗಿ ಇವತ್ತು ಅವರ ಜನ್ಮ ದಿನೋತ್ಸವದ ಶುಭಾಶಯಗಳು. ಯಾರೇ ಆಗಿರಲಿ, ನಾವು ರಾಷ್ಟ್ರ ನಾಯಕರನ್ನ ನಾವು ಗೌರವಿಸುವಂತ ಕೆಲಸ ಮಾಡೋದು ಮಾಡುವಂಥದ್ದು ನಮ್ಮ ಕರ್ತವ್ಯವಾಗಿದೆ. ಹಾಗಾಗಿ ನೂರ ಅರವತ್ತೆರಡನೇ ಅಯ್ಯಂಕಾಳಿರವರ ಜಯಂತಿಯ ಶುಭಾಶಯಗಳು ತಿಳಿಸ್ತೇನೆ. ಧನ್ಯವಾದಗಳು.
ಈ ದಿನ ಇವರು ಅಂದಿನ ಕಾಲಮಾನಕ್ಕೆ ದಲಿತ ವಿರೋಧಿ ಅಂತ ಅಂತಕ್ಕಂಥದ್ದನ್ನು ಅದನ್ನ ಎತ್ತಿ ಹಿಡಿದವರು, ದಲಿತ ದಮನಿತರನ್ನು ಉದ್ಧಾರ ಮಾಡ್ತಕ್ಕಂಥವ್ರು, ದಲಿತರನ್ನು ಸಮ ಸಮಾಜಕ್ಕೆ ತಂದವರು, ಆಮೇಲೆ ದಲಿತರವರ ಬಗ್ಗೆ ಅನೇಕ ರೀತಿಯ ಚಳುವಳಿಗಳನ್ನು ಮಾಡ.
ಜಿ ಅಯ್ಯಂಕಾಳಿ ಅವರು ಸಾವಿರದ ಎಂಟುನೂರ ಅರವತ್ತ್ಮೂರು ಆಗಸ್ಟ್ ಇಪ್ಪತ್ತೆಂಟು ತಿರುವಾಂಕೂರು, ಕೇರಳ ರಾಜ್ಯದ ತಿರುವಾಂಕೂರು ಗ್ರಾಮದಲ್ಲಿ ಜನಿಸ್ತಾರೆ ಜನಿಸ್ತಾರೆ. ಇವ್ರಿಗೆ ಬಾಲ್ಯದಲ್ಲೇ ಓದ್ತಕ್ಕಂಥ ಅಭ್ಯಾಸ ಅಥವಾ ಎಲ್ಲ ರೀತಿ ಅವಕಾಶ ಇದ್ರೂ ಇವ್ರಿಗೆ ಯಾವುದೇ ಕಾರಣಕ್ಕ ಅಂದಿನ ಮನುಸ್ಮೃತಿ ಹೇರಿದ ಕಾರ್ಯಕ್ರಮದಲ್ಲಿ ಇವ್ರಿಗೆ ವಿದ್ಯಾಭ್ಯಾಸ ಕಲಿತಕ್ಕಂಥ ಅವಕಾಶ ತಪ್ಪೋಗುತ್ತೆ. ತಪ್ಪೋಗದಂಥ ಪರಿಣಾಮ ಏನಾಗುತ್ತೆ, ಇವರು ಅಲ್ಲಿನ ಸುತ್ತಮುತ್ತಲು ನಡೀತಕ್ಕಂಥ ಅಸ್ಪೃಶ್ಯತೆ ವಿರೋಧಿ ಮತ್ತು ಅಲ್ಲಿನ ಪುಲೆಯ ಸಮಾಜದ ಹೆಣ್ಣು ಮಕ್ಕಳು, ಅಂದ್ರೆ ಪುಲೆಯ ಸಮಾಜ ಅಂದ್ರೆ ಇಲ್ಲಿ ವಲಯ ಸಮಾಜಕ್ಕೆ ಸಂಬಂಧಪಟ್ಟಂತ ಬರುತ್ತೆ. ಪುಲೆಯ ಎದೆ ರೌಕೆನೆ ಹಾಕಂಗಿರ್ತಿರ್ಲಿಲ್ಲ ಅಂತ ಹೆಣ್ಣು ಅಂತ ಹೆಣ್ಣು ಮಕ್ಕಳ ಇದರಲ್ಲಿ ಯಾವುದೇ ಕಾರಣಕ್ಕೂ ಈ ತರ ಬದುಕಬಾರ್ದು, ದಲಿತರು ಮತ್ತು ಹಿಂದುಳಿದವರು ಅಂತ ಸಾವಿರದ ಒಂಬೈನೂರ ಏಳು ಸಾವಿರದ ಒಂಬೈನೂರ ಏಳರಲ್ಲಿ ಇವರು ಸಾಧು ಜನ ಪರಿಪಾಲನಾ ಸಂಘ ಅಂತ ಸಂಘನ ಕಟ್ಟಿ ಆಗಿನ ಕಾಲದಲ್ಲಿ ಕಾರ್ಮಿಕ ಚಳವಳಿನ ಹುಟ್ಟಾಕ್ತಕ್ಕ ಕಮ್ಯುನಿಸ್ಟ್ನ ಹುಟ್ಟಾಕ್ತಕ್ಕಂಥ ಕೆಪಾಸಿಟಿ ಹೊಂದಿರತಕ್ಕಂಥ ಏಕೈಕ ಮಹಾತ್ಮ ಗಾಂಧಿ ಅವರು ಇವರ ಹೋರಾಟದಿಂದ ಪ್ರೇರಣೆಗೊಂಡು ಅವರೇ ಸ್ವತಃ ತಿರುವಾಂಕೂರಿಗೆ ಬಂದು ಮಹಾರಾಜರ ಸಮ್ಮುಖದಲ್ಲಿ ಇವ್ರನ್ನ ಕರೆಸಿ ಮಹಾತ್ಮ ಅಂತ ಇವ್ರಿಗೆ ಬಿರುದು ಕೊಡ್ತಾರೆ. ಇವರು ನಮ್ಮ ಮಾಸ್ಟರ್ ಹೇಳ್ದಂಗೆ ಶಾಸಕರು ಸಹ ಆಗಿರ್ತಾರೆ. ಇವರು ಏಕ ವ್ಯಕ್ತಿ. ಈಗೇನು ವಲಯ ಸಮಾಜ ಅಂತ ಬಂದ್ರೆ ಅವರು ಬಂಡಿ ಬಂಡಿ ಗಾಡಿನ ಓಡಿಸಿ ತಮ್ಮ ಚಾಕಚಕ್ಯತೆಯನ್ನು ರಾಜ್ಯ ಬೀದಿಲಿ ಮೆರೆಯುತ್ತಾರೆ. ಸಾವಿರದ ಒಂಬೈ ಇಡೀ ಇತಿಹಾಸದಲ್ಲಿ, ಭಾರತ ಇತಿಹಾಸದಲ್ಲಿ ಸಾವಿರದ ಒಂಬೈನೂರ ಏಳರಲ್ಲಿ ಸಾರ್ವಜನಿಕವಾಗಿ ದಲಿತರಿಗೆ ಕೇರಳದಲ್ಲಿ ದೇವಸ್ಥಾನಕ್ಕೆ ಪ್ರವೇಶವನ್ನು ಕೊಡಿಸ್ತಾರೆ. ಇವರು ಹೋರಾಟ ಮಾಡಿರ್ತಾರೆ. ಇವರು ಹೋರಾಟ ಮಾಡಿ ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ನಿಧನ ಹೊಂದುತ್ತೆ. ಇವರ ಮರಣಾರ್ಥ ಕೇರಳ ರಾಜ್ಯ ಇವತ್ತು ಸಾರ್ವಜನಿಕ ರಜಾ ದಿನ ಘೋಷಣೆ ಮಾಡಿದೆ. ಜೊತೆಗೆ ಇವರ ನೆನಪಿನಾರ್ಥವಾಗಿ ಪ್ರತಿ ವರ್ಷವೂ ಸಹ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನ ಎಲ್ಲ ಹಿಂದುಳಿದ ಜಾತಿಯವರಿಗೆ ಮತ್ತು ಪರಿಶಿಷ್ಟ ಜಾತಿ ಪಂಗಡದವರಿಗೆ ಕೊಡ್ತಕ್ಕಂಥ ಒಂದು ಪರಿಪಾಲನೆ ನಡ್ಕೊಂಡು ಬಂದಿದೆ ಬಂದಿದೆ. ಹಂಗಾಗಿ ಈ ದಿನ ನಮ್ಮ ಕರ್ನಾಟಕದ ಆ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಎಲ್ಲಾ ಪ್ರಗತಿಪರ ಸಂಘಟನೆಯವರು ಸೇರಿ ಇವತ್ತು ಆ ಅಯ್ಯಂಕಾಳಿ ಅವರ ನೂರ ಅರವತ್ತೆರಡನೇ ಜಯಂತಿಯನ್ನು ಆಚರಿಸ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಆ ತುಂಬಾ ಸಂತೋಷವಾದಂಥ ವಿಚಾರ. ಹಂಗಾಗಿ ಇಲ್ಲಿ ಭಾಗವಹಿಸ್ತಕ್ಕಂಥ ಪ್ರಗತಿಪರ ಎಲ್ಲಾ ಸಂಘಟನೆಯವರಿಗೂ ಈ ಒಂದು ಚಿಕ್ಕ ಕಾರ್ಯಕ್ರಮಕ್ಕೆ ನಮ್ಮ ಬೇಡಿಕೆಯನ್ನು ಆಹ್ವಾನ ಮಾಡಿಸಿ ಬಂದಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಅಭಿನಂದನೆಗಳು.